ನಮಸ್ಕಾರ ವೀಕ್ಷಕರಿಗೆ, ND plus ವಾರ್ತೆಗೆ ಸ್ವಾಗತ.
ಗೋವಾದಲ್ಲಿ ಕನ್ನಡಿಗರ ಮೇಲೆ ದಬ್ಬಾಳಿಕೆ ನಡೆಸುವ ಮನೋಜ್ ಪರಬ್ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಗೃಹಮಂತ್ರಿಗೆ ಕರವೇ ಆಗ್ರಹ. ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣ ಉತ್ತರ ಕನ್ನಡ ಜಿಲ್ಲಾ ಘಟಕದವರಿಂದ ಗೋವಾದಲ್ಲಿ ಕನ್ನಡಿಗರ ಮೇಲೆ ದಬ್ಬಾಳಿಕೆ ಮಾಡುವವರ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಗೃಹಮಂತ್ರಿ ಇವರಿಗೆ ಜಿಲ್ಲಾಧಿಕಾರಿ ಕಚೇರಿಯಿಂದ ಮಂಗಳವಾರ ಮನವಿ ಸಲ್ಲಿಸಲಾಯಿತು. ಮನವಿಯಲ್ಲಿ ಕರ್ನಾಟಕದ ಕನ್ನಡಿಗರು ಹೆಚ್ಚಿನ ಸಂಖ್ಯೆಯಲ್ಲಿ ಹೊಟ್ಟೆಪಾಡಿಗಾಗಿ, ಉದ್ಯೋಗಕ್ಕಾಗಿ ಗೋವಾದಲ್ಲಿ ನೆಲೆಸಿರುತ್ತಾರೆ. ಕಷ್ಟಪಟ್ಟು ದುಡಿಯುವ ಕಾರ್ಮಿಕರನ್ನು, ಹೂ ಹಣ್ಣು ವ್ಯಾಪಾರಸ್ಥರನ್ನು, ಕೆಲಸಕ್ಕೆ ಹೋಗುವ ಹೆಣ್ಣು ಮಕ್ಕಳನ್ನು ಗೋವಾದ ರೆವಲ್ಯೂಷನರಿ ಗೋನ್ಸ್ ಸಂಘಟನೆಯ ಪ್ರಮುಖ ಮನೋಜ್ ಪರಬ್ ಅವರು ನಮ್ಮ ಕನ್ನಡಿಗರಿಗೆ ತೊಂದರೆ ಕೊಡುತ್ತಿದ್ದು, ಕಂಡ ಕಂಡಲ್ಲಿ ಪದೇ ಪದೇ ನಮ್ಮವರನ್ನು ಘಾಟಿ ಎಂದು ನಿಂದಿಸಿ ಮಾನಸಿಕ ಹಿಂಸೆ ಕೊಡುವುದಲ್ಲದೆ, ಅಲ್ಲಿ ದುಡಿದು ತಿನ್ನುವ ಲಮಾಣಿ ಹೆಣ್ಣು ಮಕ್ಕಳಿಗೆ ಜನರನ್ನು ತುಚ್ಛ ರೀತಿಯಲ್ಲಿ ಮಾತನಾಡಿ, ಜಾತಿ ನಿಂದನೆ ಮಾಡಿ ಸಾಮಾಜಿಕ ಜಾಲತಾಣದಲ್ಲಿ ಹರಿಬಿಡುತ್ತಿದ್ದಾರೆ. ಹಾಗೆ ಗೋವಾದಿಂದ ಜಾಗ ಖಾಲಿ ಮಾಡುವಂತೆ ಒತ್ತಾಯ ಹಾಕುತ್ತಿದ್ದಾರೆ. ಕರ್ನಾಟಕದ ಕನ್ನಡಿಗರು ಗೋವಾ ಜನರ ಜೊತೆಯಲ್ಲಿ ಕೊಂಕಣಿ ಭಾಷೆಯೊಂದಿಗೆ ಮಾತನಾಡಿ ಸಹೋದರ ಭಾವದಿಂದ ಕೊಂಡುಕೊಳ್ಳುವವರನ್ನು ಕಿರುಕುಳ ನೀಡುತ್ತಿದ್ದಾರೆ. ಅಲ್ಲಿಯ ಕನ್ನಡಿಗರು ತಮಗೆ ತೊಂದರೆ ಕೊಡದಂತೆ ಮನವಿ ಮಾಡಿಕೊಂಡರೂ ಕೇಳದ ಸಂಘಟನೆಯ ಪ್ರಮುಖ ಮನೋಜ್ ಪರಬ್ ಮತ್ತೆ ಕನ್ನಡಿಗರ ಮೇಲೆ ವಾಗ್ದಾಳಿ ನಡೆಸುತ್ತಿದ್ದಾರೆ. ಹಾಗೆ ಗೋವಾದ ಹಾಸ್ಯನಟ ಜಾನ್ ಡಿಸಿಲ್ವಾ ಅವರು ಕೂಡ ಕನ್ನಡಿಗರನ್ನು ನಿಂದಿಸಲು ಹಾಸ್ಯದ ಮೂಲಕ ಭಾಷಾ ನಿಂದನೆಯನ್ನು ಮಾಡುತ್ತಿದ್ದಾರೆ. ಇದರಿಂದ ಗೋವಾದಲ್ಲಿರುವ ಕನ್ನಡಿಗರಿಗಲ್ಲದೆ ನಮಗೂ ಕೂಡ ನೋವುಂಟು ಮಾಡಿದೆ. ಆದ್ದರಿಂದ ಭಾಷೆ ನಿಂದನೆ, ಜಾತಿ ನಿಂದನೆ, ಹೆಣ್ಣು ಮಕ್ಕಳ ನಿಂದನೆ ಹಾಗೆ ಕನ್ನಡಿಗ ವ್ಯಾಪಾರಸ್ಥರಿಗೆ ತೊಂದರೆ ಕೊಡುವವರ ಮೇಲೆ ಸೂಕ್ತ ಕ್ರಮ ಕೈಗೊಂಡು ದೂರು ದಾಖಲೆ ಮಾಡುವಂತೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಿರ್ದೇಶನ ನೀಡಬೇಕೆಂದು ಗೃಹ ಮಂತ್ರಿಗೆ ಮನವಿ ಪತ್ರ ರವಾನಿಸಿದ್ದಾರೆ. ಹಾಗೆ ಗೋವಾದಲ್ಲಿರುವ ಕನ್ನಡಿಗರ ಮೇಲೆ ಮತ್ತೆ ದಬ್ಬಾಳಿಕೆ ನಡೆದರೆ ಕಾರವಾರ ಗಡಿಭಾಗದ ಚೆಕ್ಪೋಸ್ಟ್ ಮೂಲಕ ಕರ್ನಾಟಕದಿಂದ ಸಾಗುವ ತರಕಾರಿ, ಹಣ್ಣು ಹಂಪಲು, ಇತರೆ ದಿನಚರಿ ವಸ್ತುಗಳನ್ನು ಸಾಗದಂತೆ ತಡೆಹಿಡಿಯಲಾಗುವುದು. ಸದರಿ ವಿಷಯದ ಕುರಿತು ಗೋವಾ ಮುಖ್ಯಮಂತ್ರಿಗಳ ಜೊತೆ ಚರ್ಚಿಸಬೇಕೆಂದು ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ಕರವೇಯ ಅಧ್ಯಕ್ಷರಾದ ಅಕ್ಷಯ್ ನಾಗೇಕರ್, ಉಪಾಧ್ಯಕ್ಷರಾದ ಲೋಕೇಶ್ ನಾಯಕ್, ಮಹೇಶ್ ಇತರರು ಉಪಸ್ಥಿತರಿದ್ದರು.
ರಾಜ್ಯದಲ್ಲಿ RGP ಅಂತ ಹೇಳ್ಕೊಂಡು ಒಂದು ಸಂಘಟನೆಯ ಮುಖಂಡ ಮನೋಜ್ ಪರಬ್ ಅಂತ ಹೇಳ್ಕೊಂಡೊಬ್ರು, ಮತ್ತು ಜಾನ್ ಡಿ ಸಿಲ್ವಾ ಅಂತ ಹೇಳ್ಕೊಂಡು ಒಬ್ಬ ಹಾಸ್ಯ ನಟ, ನಮ್ಮ ಕರ್ನಾಟಕದ ಕನ್ನಡಿಗರ ಮೇಲೆ ಮತ್ತು ಲಂಬಾಣಿ ಸಮುದಾಯಕ್ಕೆ ಸಂಬಂಧಪಟ್ಟ ಜನರ ಬಗ್ಗೆ ಅವಹೇಳನಕಾರಿ ಹೇಳಿಕೆ ಆಗಲಿ, ಅವರನ್ನು ನಿಂದಿಸುವುದಾಗಲಿ, ಅವರ ಜಾತಿ ಬಗ್ಗೆ ನಿಂದಿಸುವುದಾಗಲಿ, ಅವರನ್ನು ಇದು ವಿರೋಧ ಮಾಡೋದಾಗಲಿ, ಅವರ ಕಿರುಕುಳ ಕೊಡೋದಾಗಲಿ ದಿನನಿತ್ಯ ಮಾಡ್ತಾ ಇದ್ದಾರೆ. ಒಂದೊಂದು ಎರಡು ಮೂರು ವಿಡಿಯೋಗಳನ್ನು ಹರಿಬಿಟ್ಟಿದ್ದಾರೆ. ಅವ್ರಿಗೆ ಏನಾಗಿದೆ ಅಂದರೆ, ನಮ್ದು ಯಾವುದೇ ರೀತಿಯ ಕನ್ನಡಿಗರಾಗಲಿ, ನಮ್ಮ ರೀತಿ ನೀತಿಗಳು ಅವ್ರಿಗೆ ಬೇಡ, ಕನ್ನಡ ಭಾಷೆ ಬೇಡ. ಆದ್ರೆ ಕರ್ನಾಟಕದಿಂದ ಬರುವಂಥ ಹಣ್ಣು ಹಂಪಲು, ತರಕಾರಿಗಳು, ಹೂವುಗಳು ಅವೆಲ್ಲ ಅವ್ರಿಗೆ ಬೇಕು. ಸೊ ಅದಕ್ಕೋಸ್ಕರ ಅವ್ರ ಮೇಲೆ ಕಠಿಣ ಕ್ರಮ ಆಗ್ಬೇಕಂತ ಹೇಳ್ಕೊಂಡು ನಿಮ್ಮ ಮುಖಾಂತರ ಮಾನ್ಯ ಮಂತ್ರಿಗಳಿಗೆ ನಾವು ಮನವಿಯನ್ನು ಕೊಡ್ತಾ ಇದ್ದೇವೆ. ಆದಷ್ಟು ಬೇಗ ಇವ್ರ ಮೇಲೆ ಆದಷ್ಟು ಒಂದು ಕಠಿಣವಾದ ಒಂದು ಕ್ರಮಗಳನ್ನು ಕೈಗೊಳ್ಳಬೇಕಂತ. ಒಂದು ವೇಳೆ ಕೈಗೊಳ್ಳಿಲ್ಲ ಅಂದರೆ ನಾವು ಗೋವಾ ಗಡಿ ಭಾಗವನ್ನು ತಡೆದು ನಮ್ಮ ಕರ್ನಾಟಕದಿಂದ ಹಾದು ಹೋಗುವಂಥ ಎಲ್ಲ ಸರಕುಗಳನ್ನು ಮತ್ತು ಸಾಮಗ್ರಿ, ತರಕಾರಿ ಆಗಲಿ, ಹಣ್ಣು ಹಂಪಲುಗಳಾಗಲಿ, ಯಾವುದೇ ರೀತಿ ಇಲ್ಲಿಂದ ಕರ್ನಾಟಕದಿಂದ ಗೋವಾ ರಾಜ್ಯಕ್ಕೆ ಹೋಗುವ ವಸ್ತುಗಳನ್ನು ತಡೆ ಹಿಡಿದು ವಿರೋಧ ವ್ಯಕ್ತಪಡಿಸ್ತೇವೆ. ಮತ್ತು ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಉಗ್ರ ಒಂದು ಹೋರಾಟವನ್ನು ಇಟ್ಕೋತೇವೆ ಅಂತ ಹೇಳ್ಕೊಂಡು ಈ ಮೂಲಕ ಒಂದು ಎಚ್ಚರಿಕೆಯನ್ನು ಅವರಿಗೆ ಕೊಡ್ತಾ ಇದ್ದೇವೆ.